Welcome back to my another vlog guys. ಇವತ್ತು ಚಿಕ್ಕಮಂಗ್ಳೂರಿಗೆ ಬಂದಿದ್ವಿ ಆ್ಯಂಡ್ then ಮದುವೆಗೆ ಹೋಗ್ತಾ ಇದ್ದೀವಿ. ಮದುವೆಯಲ್ಲಿ ಅಂದರೆ ಶಿವಮೊಗ್ಗದಲ್ಲಿ. ಸೊ ಶಿವಮೊಗ್ಗ ನಮ್ಮ ಕಸಿನ್ ಅವ್ರದ್ದೇ ಮದುವೆ. ನಿನ್ನೆ ಇಲ್ಲೆಲ್ಲ ಕಾರ್ಯಗಳಿತ್ತು, ಅವೆಲ್ಲ ಕಾರ್ಯ ಮುಗಿಸ್ಕೊಂಡು ಇವಾಗ ಶಿವಮೊಗ್ಗ ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಸೊ ಇವತ್ತು ನೈಟ್ ಸ್ವಲ್ಪ ಫಂಕ್ಷನ್ಗಳಿರುತ್ತೆ ಆ್ಯಂಡ್ then ನಾಳೆ ಮದುವೆ. ಸೊ ಫ್ಯಾಮಿಲಿ ಜೊತೆ ಬಂದಿದ್ದೀವಿ. ಸೊ ಫ್ಯಾಮಿಲಿ ಜೊತೆ ಒಂದು ವ್ಲಾಗ್ ಇರಲಿಲ್ವಲ್ಲ, ಸೊ ಒಂದು ವ್ಲಾಗ್ ಅಪ್ಲೋಡ್ ಮಾಡೋಣ ಅಂತ ಒಂದು ನೋಡ್ತಾ ಇದ್ದೆ. ಒಳ್ಳೆ ಟೈಮ್ ಸಿಕ್ಕಿದೆ, ಒಳ್ಳೆ ಪ್ಲೇಸು ಕೂಡ ಇದೆ ರೆಸಾರ್ಟು, ಕಿಮ್ಮನಿ ರೆಸಾರ್ಟಲ್ಲಿ. ಸೊ ಸ್ಟೇ ಟ್ಯೂನ್ ಗೈಸ್, ನಾನು ತೋರಿಸ್ತಾ ಇರ್ತೀನಿ ನಂದು ಕಂಪ್ಲೀಟ್ ವ್ಲಾಗು ನಾನು ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತೀನಿ. ಸಬ್ಸ್ಕ್ರೈಬ್ ಮಾಡಿ, ಯಾರಾದರೂ ಹೊಸದಾಗಿ ಬಂದಿದ್ದರೆ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರಿಬೇಡಿ. And then keep watching guys. ಸಿಗ್ತೀನಿ. ಸಂಜೆ ಈವೆಂಟ್ ಇದೆ, ಮಧ್ಯಾಹ್ನ 2 ಗಂಟೆ ಮೇ ಬಿ ಸ್ಟಾರ್ಟ್ ಆಗ್ಬೋದು. ಸೊ 2 ಗಂಟೆಯಿಂದ ವ್ಲಾಗ್ ಮಾಡಿ ತೋರಿಸ್ತೀನಿ guys. Stay tuned.
A few moments later.
Welcome back. So room ಮಾಡಿದ್ದೀವಿ, ರೂಮ್ ಸ್ಟೇ ಆಗಿದ್ದೀವಿ. Here we go. Sujan ಇಲ್ಲಿದ್ದಾನೆ, ಜಯಮ್ಮ, ನಮ್ಮ ಅಜ್ಜಿ. ರೂಮ್ ತೋರಿಸ್ತೀನಿ ತಡಿ. ರೂಮ್ಗೆ ಹೋಗೋಣ ತಡಿಯೋ.
ನಮ್ಮ SUHAS_JUSTIN ಅವ್ನು ಯೂಟ್ಯೂಬಲ್ಲಿ ವ್ಯೂಸ್ ಬರ್ತಿಲ್ಲ ಅಂತ ಅಳ್ತಿದ್ದಾನೆ, ಒಂದು ಸ್ವಲ್ಪ ಸಪೋರ್ಟ್ ಮಾಡಿ. ಅವ್ನು ವೀಡಿಯೋ ಮಾಡಬೇಕು ಅಂತಲೇ ಒಳ್ಳೊಳ್ಳೆ ಫೋನ್ಗಳನ್ನ ತೊಗೊಂಡಿದ್ದಾನೆ, ಕ್ಯಾಮ್ರಾ ತೊಗೊಂಡಿದ್ದಾನೆ. ಒಂಚೂರು ನೋಡಿ ಸಪೋರ್ಟ್ ಮಾಡಿ, ಗೆಲ್ಸ್ಕೊಡ್ರಪ್ಪ ಕನ್ನಡದ ಹುಡುಗ.
ಇವ್ರು ನಮ್ಮಮ್ಮ ಜನಕ.
ಇಲ್ಲಿ ಮಿರರ್ ಇದೆ, ನಮ್ಮನ್ನ ನೋಡ್ಕೋ. ಜನನಿ, ಜನಕ ಅಲ್ಲ ಜನನಿ.
ಟ್ಯಾಂಕ್ ಟ್ಯಾಂಕ್ ಇಚ್ಚಿನ
ಸಾರಿ ಜನನಿ.
ಇದು ಮಿರರ್, ನಮ್ಮನ್ನ ನಾವು ನೋಡ್ಕೋಬಹುದು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
This is the outfit. ರೆಡಿಯಾಗಿದ್ದೀವಿ, ಇವಾಗ ಹೋಗೋದೆ. ಯಾಕೋ ಜಾಕೆಟ್ ಇಷ್ಟ ಆಗಿಲ್ಲ, ಸೊ ಈ ಜಾಕೆಟ್ ಬಿಟ್ಟು this is option. ಯಾಕಂದರೆ ಬ್ಲ್ಯಾಕ್ ಕಲರ್ ಇದೆಯಲ್ಲ, ಸೊ ಪ್ಯಾಂಟು ಅದಕ್ಕೆ ಇದ್ರ ಮ್ಯಾಚಿಂಗ್ ಹಾಕೊಂಡಿದ್ದೀನಿ ಅಷ್ಟೇ.
12 seconds later.
50 members ಹುಡುಕ್ತಾರಲ್ಲ ಹೋಗಲ್ಲ.
ಸುಜಿ ಅವಶ್ಯಕತೆ ಇತ್ತೇನೋ?
ಮದುವೆ ಗುರು, ಚೆನ್ನಾಗಿ ಕಾಣಿಸುತ್ತೆ ಅಕ್ಕೋ. ನಿನಗಂತೂ ಮದುವೆ ಕಳೆನೇ ಬಂದಿದೆ ಹಂಗಾಗಿ.
ಅಣ್ಣ ಸಖತ್ ಆಕ್ಟಿಂಗ್ ಮಾಡ್ತಿದ್ದೆ ಕಣ, ಕಲಾವಿದ ಕಣ. ನಮಸ್ಕಾರ ಕಣ, ನೀನು ಬಂದು ನಮಸ್ಕಾರ.
ಅಂಕಲು ಬರ್ತಾವ್ರೆ.
ನಾನೇನಕ್ಕೆ? ಅರ್ಜುನ್ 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 ಖಾಲಿ.
ಒಂದು ನಿಮಿಷ ಬರ್ತಾನೆ, ಮುಗೀತು.
ನಾನು ಅದಕ್ಕೆ ಗೇಮ್ ಮಾಡಂಗೈತೆ, ಹೋಗಿ ಜಸ್ಟಿ.
ದೊಡ್ಡ ಓ ಸಾರಿ ಅಣ್ಣ. ರಾಹುಲ್ ದೊಡ್ಡ ದಿಗ್ರ.
ಇಲ್ಲ ಇಲ್ಲ.
ಏನೋ ಒಂದು ರೇಂಜಿಗೆ ಚೆನ್ನಾಗಿ ಕಾಣ್ತಿದ್ಯಾ, ಈಗ ಮಾತ್ರ ಚಪ್ರಿ ಪ್ರೋ ಮ್ಯಾಕ್ಸ್.
ಏಯ್ ಬ್ರೋ, ಗ್ಲಾಸ್ ಹಾಕಕ್ಕಾಗ್ತಿಲ್ಲ ಬ್ರೋ.
ಅದನ್ನೇ ಹೇಳೋದು ಟ್ರೆಡಿಷನಲ್ ಅಂತ.
ನಮ್ಮ ದೊಡ್ಡಪ್ಪ ಇವರು. ಏನಾಯ್ತು?
ಹಾಯ್.
ಹಾಯ್ ಅನು, ಹಾಯ್ ಅನು.
ಹಾಯ್ ಅನು.
ಹಾಯ್ ಅನು.
ಹಾಯ್ ಅನು. ಚಿಕ್ಕಿ ನಿಕ್ಕಿ.
ಬ್ಲಾಕ್ ಕಣೋ, ಹಾಯ್ ಅನು.
ನಿಕ್ಕಿ ಚಿಕ್ಕಿ ಹಾಯ್ ಅನು.
ಹಾಯ್ ಅನು, hi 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 hi. What you video ಅಲ್ಲ ಕಣೋ, ಚಿಕ್ಕಿ ಅಲ್ಲ ಕಣೋ, ಜಸ್ಟ್ ವಿಡಿಯೋ ಅಷ್ಟೇ ಇದು.
ಎತ್ಕೊ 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 ಏನು? ಎತ್ಕೊಂಡ್ ತೋರ್ಸ, ಎತ್ಕೊ ಎತ್ಕೊ ಎತ್ಕೊ.
Just video.
ಪಣಿ ಪಂಚ್ ಪಕಡ, ಪಣಿ ಪಂಚ್ ಪಕಡ.
ಆಗಲ್ಲ.
ಹಾ ನೋಡು.
ಆ್ಯಕ್ಚುಲಿ ವೆದರ್ ಚೆನ್ನಾಗಿದೆ. ಆ್ಯಕ್ಚುಲಿ ಗಾಲ್ಫ್ ರೆಸಾರ್ಟ್ ಅನಿಸುತ್ತೆ ಇದು, ಗಾಲ್ಫ್ ವಿತ್ ರೆಸಾರ್ಟ್ಸು. ಸೊ ವ್ಯೂ ನೋಡ್ಬೋದು ಶಿವಮೊಗ್ಗ ಆಲ್ಮೋಸ್ಟ್. ಬೋಟಿಂಗ್ ಕೂಡ ಇದೆ, ಬೋಟಿಂಗ್ ಇದೆ ಆ್ಯಕ್ಚುಲಿ. Then dance event ನಡೀತಿದೆ ಅಷ್ಟೇ ಇವಾಗ. ಸೊ ಬಾರು ಇದೆ ಮೇಲೆ. ಸೊ then ನಾಳೆ ಮದುವೆ ಇರುತ್ತೆ. ನಾಳೆ ಏನಿದೆ, ಇವಾಗ ಏನಿದೆ ಫಂಕ್ಷನ್ ಮಾತ್ರ ಲೆಟ್ಸ್ ಸ್ವಲ್ಪ ಡ್ಯಾನ್ಸು ಆರ್ ಸಮಥಿಂಗ್ ಇರುತ್ತೆ ಫಂಕ್ಷನ್ಸ್ ಅಷ್ಟೇ. ಅದು ಬಿಟ್ಟರೆ ನೈಟ್ ಕಾರ್ಯಗಳಿರುತ್ತಲ್ಲ, ಮದುವೆ ಅಂದಮೇಲೆ ಸ್ವಲ್ಪ ಕಾರ್ಯಗಳಿರುತ್ತೆ. ಅದು ಬಿಟ್ಟರೆ ಇನ್ನೇನು ಇರಲ್ಲ ಕಾಮನಾಗಿ. ಸೊ ನಾಳೆನೂ ಸಿಗ್ತೀನಿ. Keep supporting guys. Long time ಆದಮೇಲೆ ಸ್ವಲ್ಪ ಒಳ್ಳೆ ವೆದರಿಗೆ ಬಂದಾಗ ಒಂದು ಏನೋ ಒಂದು ಫೀಲ್, ಅದೇ ಒಂದು ಇದು. ವ್ಯೂ ನೋಡ್ಬೋದು, ಇನ್ನೊಂದ್ಸಲ ತೋರಿಸ್ತೀನಿ ನೋಡ್ಕೊಳ್ಳಿ ಗೈಸ್ ವ್ಯೂಸ್. ಡ್ಯಾನ್ಸ್ ಒಂದು ವೀಡಿಯೋ ತೋರಿಸಿಲ್ಲ ಅಲ್ಲ, ಸೊ ಇವಾಗ ಡ್ಯಾನ್ಸ್ ಒಂದು ವೀಡಿಯೋ ಮಾಡೋಣ, ಇವಾಗ ಹೋಗೋಣ. ಮುಸ್ತಾಫ.
ಕುಡಿಕಾನ ಗದ್ದೆಗ don't touch me ಗರಕನ್ನ, ಯಾಕೆ ಸ್ನಾನ ಮಾಡಿಲ್ಲ? ಅರ್ಜುನ್ ಅರ್ಜುನ್ ಇಬ್ರಿಂದ ಒಂದು ಪ್ಲೇಟ್ ಎತ್ಕೋ. ಓಡ್ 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 ಓಡ ಫೀಲೇ ಎತ್ಕೋ ಒಂದು ಪೀಸ್.
ನೋಡಿ ಫ್ರೆಂಡ್ಸ್, ದನ ತಿನ್ನಂಗೆ ತಿಂತವನೆ, ಮಾನ ಮರ್ಯಾದೆ ಇಲ್ಲ.
A few inches later.
ಈ ನನ್ನ ಮಕ್ಕಳು ಒಂದಾನ ಕರೆಕ್ಟಾಗಿ ಹೇಳಿದೆ ಬೈಸ್ ನಮಗೆ. ಸೊ ಹಿಂಗೆ ರೆಡಿ ಆಗಿದ್ದೀವಿ. So this is outfit. ಪ್ಲ್ಯಾನೇ ಇಲ್ಲ, ಏನು ಮಾಡ್ತಾಯಿದ್ದೀವಿ ಅನ್ನೋ ಪ್ಲ್ಯಾನೇ ಇಲ್ಲ. ಅರ್ಜೆಂಟ್ ಅರ್ಜೆಂಟಲ್ಲಿ ರೆಡಿಯಾಗಿ ಬಂದುಬಿಟ್ಟಿದ್ದೀನಿ. ಸೊ ಒಂದು ಫೋಟೋ ತೆಗೆಸ್ಕೋಬೇಕು, ತೆಗ್ಸಿಲ್ಲ.
M tomorrow.
ಡೇಟು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಇವತ್ತು ಮುಹೂರ್ತ ಇದೆ ಅಟ್ 9:30ಯಿಂದ, ಸೊ 10:30ವರೆಗೂ ಮುಹೂರ್ತ ಸ್ಟಾರ್ಟ್ ಆಗುತ್ತೆ. ಸೊ ನಿನ್ನೆ ನೈಟು ನೀಟಾಗಿ ರೆಡಿ ಆಗೋಕ್ಕಾಗಿಲ್ಲ, ಯಾಕಂದರೆ ಪ್ಲ್ಯಾನೇ ಇರಲಿಲ್ಲ, ಜಾಸ್ತಿ ಜನ ಬಂದೂ ಇಲ್ಲ, ಜಾಸ್ತಿ ಜನ ಬಂದಿಲ್ಲ. ಸೊ ನಾನು ಏನು ಮಾಡಿದೆ, ಫಸ್ಟ್ ನಾರ್ಮಲ್ ಡ್ರೆಸ್ ಹಾಕ್ಕೊಂಡಿದ್ದೆ. ನಾರ್ಮಲ್ ಡ್ರೆಸ್ಸಿಂದ ಹೋಗ್ಬಿಟ್ಟು ಆಮೇಲೆ ಹೋಗಿ ಬ್ಲೇಸರ್ ಹಾಕೊಂಬಂದೆ. ಅದ್ರದ್ದು ಔಟ್ಫಿಟ್ಟಲ್ಲೂ ಒಂದು ವ್ಲಾಗು ಮಾಡೋಕ್ಕಾಗಿಲ್ಲ, ಯಾಕಂದರೆ ಟೈಮು ಸಿಗಲಿಲ್ಲ. ಸೊ ಅದಕ್ಕೆ ನಾರ್ಮಲ್ ಇವಾಗ ಮುಹೂರ್ತಕ್ಕೆ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸೊ ಸಿಂಪಲಾಗಿ ಊರಲ್ಲಿ ಬಿಗ್ರೂಟ ಆರ್ ಸಮಥಿಂಗ್ ಇರುತ್ತೆ ರಿಸೆಪ್ಷನ್, ಊರಲ್ಲಿ ಸ್ವಲ್ಪ ಗ್ರ್ಯಾಂಡಾಗಿ ಮಾಡ್ತಿದ್ದೀವಿ. ಸೊ ಹೋಗೋಣ, ತಾಳಿ ಕಟ್ಟೋ ತೋರಿಸ್ತೀನಿ. ನೈಟ್ ವ್ಯೂ ಚೆನ್ನಾಗಿತ್ತು ರೆಸಾರ್ಟು. ಸೊ ಒಳ್ಳೆ ಫುಡ್ಡು, ಕನ್ವೀನಿಯೆಂಟ್ ಇತ್ತು, ಚೆನ್ನಾಗಿತ್ತು. ಆ್ಯಂಡ್ then okay guys, ಸಿಗೋಣ ಮುಂದೆ, ತೋರಿಸ್ತೀನಿ. ಲೋ ಈ ಕಡೆ ಕಾಣ ಲೋ.
What is people are doing?
open
ಏನು ನಿಮ್ದು?
ಗಾಲ್ಫ್
ನಮಗೆ ಒಳಗಡೆ ಕರೆಯಲ್ಲ, ಯಾಕೆಂದ್ರೆ ದುಡ್ಡು ಕೊಟ್ಟಿಲ್ಲ.
ಎತ್ತ ಇಲ್ಲಿ ಇಲ್ಲಿ
ಏಯ್, ನಂದು ಎರಡು ಲೋಗ ಐತೆ, ನಾನು ನಿಮ್ಮ ಮನೆಗಿಂತ ಜಾಸ್ತಿ ನಂದು.
ಸುಜಾ
Thank you, thank you. ಬಾ.
Thank you, thank you ಚಿನ್ನ. ಈ ಪ್ರೀತಿ, ಪ್ರೋತ್ಸಾಹ, ಬೆಂಬಲ ಹಿಂಗೆ ಇರಲಿ ಚಿನ್ನ. ನಾ ಸಾಯೋವರೆಗೂ ಮರೆಯಲ್ಲ ಚಿನ್ನ.
ಹಿಂಗನ್ಬೇಕು. ಬಲೆ ಬಲೆ ಮನೆ.
ಅಯ್ಯ ಎಲ್ಲೋ
ಹಿಂಗ್ ಹೋಗ್ಬೇಕಂತ
ಎಲ್ಲಿ ಅಂತ ಗೊತ್ತಿಲ್ಲ, ಒಂದು ರೌಂಡ್ ಹೊಡಿತಾ ಇದೀವಿ ಸುಮ್ಮನೆ. ಲೈ ಲೋ
ಇದು ರೂಮ್ಸು, ಇದು ರೂಮ್ಸು ಆಚೆ ಗೊತ್ತೇನಲ್ಲಪ್ಪ.
ಹಾಂ
ಒಬ್ಬರಿಗೆ ಓಪನ್ ಮಾಡಿದೆ, ಗೊತ್ತಿಲ್ಲ ಗೊತ್ತೇನ ಓಪನ್ ಇರ್ತೀನಿ.
ಏನಲ್ಲಿ ಅಡುಗೆ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾವನೆ. ಇಲ್ಲಿ ಅಡುಗೆ ಮನೆ ಒಳಗಡೆ ಕರ್ಕೊಂಡು ಹೋಗ್ತಾನೆ.
ಓಪನ್ ಇರೋದು ಎಷ್ಟೇ.
ಅವನಿಗೆ ಅಡ್ರೆಸ್ಸೇ ಗೊತ್ತಿಲ್ಲ, ಸುಮ್ಮನೆ ಕರ್ಕೊಂಡು ಹೋಗ್ತಾನ ಅವನು. ಅದೇ ಹಿಂಗೆ ಹೋಗ್ಬೋದು.
ಸಪ್ತಪದಿನ ಇದು? ಸಪ್ತಪದಿ ಈ ಕಡೆ ಬಾಗ್ಲಾ? ಜಾಸ್ತಿ ಜನನೇ ಇಲ್ಲ, ಸಿಂಪಲ್.